ಓವರಾಲ್ ಈ ಯೂನಿಟಲ್ಲಿ 3 ಜನ ಮಾಡಿದ್ರೆ ಅಡಿಕೆ ಹೊರಗಡೆ ಬರುತ್ತೆ. ಬಂಕರ್ಗೆ ಟ್ರ್ಯಾಕ್ಟರ್ ಬಂದ್ಬಿಟ್ಟು ಡೈರೆಕ್ಟಾಗಿ ಅನ್ಲೋಡ್ ಮಾಡುತ್ತೆ. ಕನ್ವೇಯರ್ ಮುಖಾಂತರ ಮೆಷಿನ್ಗೆ ಶಿಫ್ಟ್ ಆಗುತ್ತೆ. ಕನ್ವೇಯರಲ್ಲಿ ಶಿಫ್ಟ್ ಆಗಬೇಕಾದ್ರೆ ಡಸ್ಟ್ ಎಲ್ಲ ಹೊರಗಡೆ ಬಂದ್ಬಿಡುತ್ತೆ. ಇಲ್ಲಿ ಅಡಿಕೆ ಅಷ್ಟೇ ಮೆಷಿನ್ಗೆ ಹೋಗ್ತದೆ. ಅಡಿಕೆ ಸಿಪ್ಪೆ ಸಪ್ರೇಟಾಗಿ ಬಂದ್ಬಿಟ್ಟು ಮತ್ತೆ ಟ್ರ್ಯಾಕ್ಟರ್ಗೆ ಬರುತ್ತೆ. ಆರ್ಸ್ಲಿಕ್ಕೆ ಮಾತ್ರ ಲೇಬರ್ ಇರ್ತಾರೆ, ಅದು ಬಿಟ್ಟರೆ ಇಲ್ಲಿ ಬೇರೆ ಏನು ಲೇಬರ್ ಇರಲ್ಲ. ರೈಸ್ ಮಿಲ್ ಥರ ಇದು ಕಂಟಿನ್ಯೂಸ್ ಪ್ರಾಸೆಸ್ ಇರುತ್ತೆ. ಮಿನಿಮಮ್ 100 ಕ್ವಿಂಟಲ್ಸ್ ಆರಾಮಾಗಿ ಮಾಡ್ಬೋದು. ನಾವು ಅಡಿಕೆ ಬೇಯಿಸ್ತಾ ಇರೋದು ಸ್ಟೀಮ್ ಪ್ರಾಸೆಸ್ಸಲ್ಲಿ. ಕಡಿಮೆ ಕಟ್ಟಿಗೆ ತೊಗೊಳುತ್ತೆ, ಟೈಮ್ ಕಡಿಮೆ ತಗೊಳುತ್ತೆ. ಆಮೇಲೆ ಕಲರು ಕೂಡ ನ್ಯಾಚುರಲ್ ಕಲರ್ ಬರುತ್ತೆ. ಇದಕ್ಕೆ ನಾವು ಯಾವುದೇ ಥರದ ಕಲರು ಅಪ್ಲೈ ಮಾಡಲ್ಲ. ನಾನು ಹೊರಗಡೆ ಹಾಕಿ ಒಣಗಿಸ್ತಾನೆ ಇಲ್ಲ. ಈಗ ಈ ಅಡಿಕೆ ಏನಿದೆ ಇದು ನ್ಯಾಚುರಲ್ ಆಗಿ ಒಣಗ್ತಾ ಬಂದಿರುವಂಥ ಬಣ್ಣ ಇದು. ನನ್ನ ಹೆಸರು ರಾಘವೇಂದ್ರ ಅಂತ ಹೇಳಿ, ಶೆಟ್ಟಿಹಳ್ಳಿ, ಶಿಕಾರಿಪುರ ತಾಲೂಕು. 30-35 ವರ್ಷದಿಂದ ಅಡಿಕೆ ತೋಟ ಇದೆ ನಂದು. ಈ 35 ವರ್ಷದಲ್ಲಿ ಇದು ಫಸ್ಟ್ ಟೈಮ್ ನಾನು ಅಡಿಕೆ ಪ್ರೊಸೆಸಿಂಗಿಗೆ ಇಳಿದಿರೋದು. ಸೊ ಅಡಿಕೆ ಪ್ರೊಸೆಸಿಂಗಿಗೆ ಮಾಡಬೇಕು ಅಂದ್ಕೊಂಡಾಗ RJ industries Ranjit ಅವ್ರನ್ನ ಮೆಷಿನರೀಸಿಗೆ ಕೇಳ್ಕೊಂಡಾಗ ಅವ್ರದ್ದು ಇಲ್ಲಿ ನಮ್ಮ ಪಕ್ಕದಲ್ಲಿ ಒಂದೆರಡು ಮೆಷಿನ್ಸ್ ಇದೆ, ಅದನ್ನು ನೋಡಿ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿದಾಗ ಅಡಿಕೆ ಪ್ರೊಸೆಸಿಂಗ್ ಮಿಲ್ ಮಾಡಿ ಕೊಟ್ಟಿದ್ದಾರೆ. ಈಗ ಅದು ಈಗ ನಡೀತಾ ಇದೆ, ಕೆಲಸ ನಡೀತಾ ಇದೆ. ಈಗ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ,
ಸರ್, ಇದು ಪೂರ್ತಿ ಸೆಟ್ ಹಾಕ್ಸ್ಕೊಂಡಿದ್ರ ಲೇಬರ್ ಉಳಿತಾಯ ಹೆಂಗಾಗ್ತದೆ ನಿಮಗೆ?
ತುಂಬಾ ಉಳಿತಾಯ ಆಗಿದೆ. ನಮಗೆ ಬಂಕರು ಟ್ರ್ಯಾಕ್ಟರ್ ಅನ್ಲೋಡ್ ಮಾಡುತ್ತೆ, ಕನ್ವೇಯರ್ ತೊಗೊಂಡು ಲಿಫ್ಟ್ ಮಾಡುತ್ತೆ, ಮೆಷಿನ್ನು ಪ್ರೊಸೆಸಿಂಗ್ ಆಗುತ್ತೆ.
ಸರ್, ಇದು ಓವರ್ ಆಲ್ ಹೆಂಗೆ ಪ್ರೋಸೆಸ್ ಆಗುತ್ತೆ ಒಂಚೂರು ಹೇಳ್ಕೊಡ್ಬೋದಾ?
ಬಂಕರ್ ಇದೆ, ಬಂಕರ್ಗೆ ಟ್ರ್ಯಾಕ್ಟ್ರ್ ಬಂದ್ಬಿಟ್ಟು ಡೈರೆಕ್ಟಾಗಿ ಅನ್ಲೋಡ್ ಮಾಡುತ್ತೆ. ಕನ್ವೇಯರ್ ಮುಖಾಂತರ ಮೆಷಿನ್ಗೆ ಶಿಫ್ಟ್ ಆಗುತ್ತೆ. ಈ ಡಸ್ಟು ಕನ್ವೇಯರಲ್ಲಿ ಶಿಫ್ಟ್ ಆಗಬೇಕಾದ್ರೆ ಡಸ್ಟ್ ಎಲ್ಲ ಹೊರಗಡೆ ಬಂದ್ಬಿಡುತ್ತೆ. ಇಲ್ಲಿ ಅಡಿಕೆ ಅಷ್ಟೇ ಮೆಷಿನ್ಗೆ ಹೋಗ್ತದೆ. ಮೆಷಿನಲ್ಲಿ ಅಡಿಕೆ ಪ್ರೊಸೆಸ್ ಆದರೆ ಅಡಿಕೆ ಸಿಪ್ಪೆ ಸಪ್ರೇಟಾಗಿ ಬಂದ್ಬಿಟ್ಟು ಮತ್ತೆ ಟ್ರ್ಯಾಕ್ಟ್ರಿಗೆ ಬರುತ್ತೆ. ಬರೋ ಸಿಪ್ಪೆ ಏನಿದೆ ಇದು ಇದೇ ಥರ ಟ್ರ್ಯಾಕ್ಟ್ರ್ ಬಿಟ್ಕೊಂಡಿರ್ತೀವಿ ಟ್ರೈಲರಲ್ಲಿ, ಆ ಟ್ರೈಲರ್ ಫಿಲ್ ಆಗ್ತಾ ಇರುತ್ತೆ. ಸೊ ಇಲ್ಲಿ ಲೇಬರ್ ತುಂಬ ಕಡಿಮೆ ಇದೆ. ಏನಂದರೆ ಕಾಯಿ ಬರೋದನ್ನು ಸೆಗ್ರಿಗೇಟ್ ಅಂದರೆ ಆರಿಸ್ಲಿಕ್ಕೆ ಮಾತ್ರ ಲೇಬರ್ ಇರ್ತಾರೆ, ಅದು ಬಿಟ್ಟರೆ ಇಲ್ಲಿ ಬೇರೆ ಏನು ಲೇಬರ್ ಇರೋಲ್ಲ.
ಇಷ್ಟು ದಿನ ಚೈನಿ ಕೊಡ್ತಾ ಇದ್ರಿ, ಈಗ ಮಿಷನ್ ಎಲ್ಲ ತಗೊಂಡಿರೋದ್ರಿಂದ ಒಂದೇ ಸತಿ ಈಸಿ ಅನಿಸ್ತಾ ಇದೆಯಾ?
ತುಂಬ ಈಸಿ ಅನ್ನಿಸ್ತಾ ಇದೆ. ಆ್ಯಕ್ಚುಲಿ ಜನ ಹೇಳೋಷ್ಟು ಕಷ್ಟ ಅನ್ನಿಸ್ತಾ ಇಲ್ಲ ನಮಗೆ. ಜನಗಳು ನಾವು ಕೇಣಿ ಮಾಡ್ತೀವಿ, ನಾವು ಸ್ವಂತ ಮಾಡ್ತೀವಿ ಅಂದಾಗ ಇಲ್ಲ ಅದು ತುಂಬ ಕಷ್ಟ ಅದು ಇದು ಅಂತ ಹೇಳ್ತಾಯಿದ್ರು. ಬಟ್ ಮೆಷಿನರೀಸ್ ಈ ಥರ ಮಿಲ್ಲಿಂಗ್ ಪ್ಲ್ಯಾನ್ ಮಾಡ್ಕೊಂಡಿರೋದ್ರಿಂದ ನಮಗೆ ಕಷ್ಟ ಅಂತ ಏನು ಅನ್ನಿಸ್ತಾ ಇಲ್ಲ, ಸುಲಭವಾಗೇ ಹೋಗ್ತಾ ಇದೆ. ಮಿನಿಮಮ್ 100 ಕ್ವಿಂಟಲ್ಸ್ ಆರಾಮಾಗಿ ಮಾಡ್ಬೋದು.
ಸರ್, ಈ ತರ ಬಂಕರು ಸಿಮೆಂಟ್ ಅಲ್ಲೂ ಮಾಡ್ತಾರೆ, ಅದಕ್ಕೆ ಇದಕ್ಕೆ ಏನು ವ್ಯತ್ಯಾಸ?
ಈಗ ಸಿಮೆಂಟಲ್ಲಿ ಮಾಡೋದ್ರಿಂದ ಅದು ಪರ್ಮನೆಂಟಾಗಿ ಸ್ಪೇಸ್ನ ಅದು ಯೂಸ್ ಮಾಡ್ಕೊಳ್ಳುತ್ತೆ. ಇದು ಏನು ಅಂದರೆ ನಮಗೆ ಸೀಸ್ನಲ್ ಆಗಿರೋದ್ರಿಂದ ಇದು ನಮ್ಗೆ ಯಾವ ಈ ಸೀಸನಲ್ ಟೈಮಲ್ಲಿ ನಾವು ಹೊರಗಡೆ ಹಾಕ್ಕೊಂಡು ಇದನ್ನು ಯೂಸ್ ಮಾಡ್ತೀವಿ. ಬೇಡ ಅಂದರೆ ಇದನ್ನೊಂದು ಗಂಟೆ ಒಳಗಡೆ ಡಿಸ್ಮ್ಯಾಂಟಲ್ ಮಾಡಿ ಮತ್ತೆ ಒಳಗಡೆ ಇಟ್ಕೋಬೋದು. ಸೊ ನಾವು ಬೇಗ ಮತ್ತೆ ಈ ಸ್ಪೇಸ್ ಏನಿದೆ ಇದು ನಮಗೆ ಬೇರೆದಕ್ಕೆ ಯೂಸ್ ಆಗ್ತದೆ ಮತ್ತೆ.
ಒಂದು ಪ್ಲೇಸಿಂದ ಇನ್ನೊಂದು ಪ್ಲೇಸ್.
ಒಂದು ಪ್ಲೇಸಿಂದ ಇನ್ನೊಂದು ಪ್ಲೇಸಿಗೆ ಶಿಫ್ಟ್ ಮಾಡ್ಬೋದು.
ಹಾಂ
ಈಗ ಓವರಾಲ್ ಈ ಮಿಲ್ಲಿಂಗ್ ಇರೋದೆಲ್ಲ ಹಾಗೇನೆ, ಬೇಕಾದ್ರೆ ಬೇಡಪ್ಪ ಇಲ್ಲಿ ಅಂದರೆ ನಾವು ಬೇರೆ ಇನ್ನೊಂದು ಶೆಡ್ಡಿಗೆ ಹಾಕ್ಬೋದು.
ಸರ್, ಇದು ಪಾಲಿ ಹೌಸ್ ಮಾಡಿದ್ದೀರಾ ಇದು ಒಣಗ್ಸೋಕ್ಕೆ, ಇದ್ರ ಬಗ್ಗೆ ಹೇಳಿ ಸರ್.
ಇದು ಪಾಲಿ ಹೌಸು ನಮಗೇನಾಗ್ತದೆ ಅಂದರೆ, ಈ ಅಡಿಕೆ ಕೊಯ್ಲು ಶುರು ಮಾಡಿದಾಗ ಮಳೆ ಇದ್ದೇ ಇರುತ್ತೆ ನಮಗೆ. ನಾವು ಅರೆಮಲೆನಾಡು ಭಾಗದಲ್ಲಿರೋದ್ರಿಂದ ನಮಗೆ ಮಳೆ ಇದ್ದೇ ಇರುತ್ತೆ. ಸೊ ನಮ್ಗೆ ಜಾಸ್ತಿ ವಾಲ್ಯೂಮ್ ಇರೋದ್ರಿಂದ ನಮಗೆ ಅದು ಒಣಗಿಸ್ಲಿಕ್ಕೆ ತೊಂದರೆ ಆಗೋದ್ರಿಂದ ಏನು ಮಾಡಿದ್ದೀವಿ, ಒಂದು ಸೋಲಾರ್ ಡ್ರೈಯರ್ ಅಂದರೆ ಪಾಲಿ ಹೌಸ್ ಅಂತ ಹೇಳಿ ಮಾಡ್ಕೊಂಡಿದ್ದೀವಿ. ಈ ಪಾಲಿ ಹೌಸನ್ನು ನಾವು ಇದಕ್ಕೆ ಸಪ್ರೇಟಾಗಿ ಒಂದು ಪಾಲಿ ಶೀಟ್ಸೇ ಸಿಗುತ್ತೆ. ಇದು ಡ್ರೈ ಮಾಡ್ಲಿಕ್ಕೆ ಪರ್ಪಸ್ಗೆ ಪಾಲಿ ಶೀಟ್ ಸಿಗುತ್ತೆ. ಆ ಶೀಟು ಮತ್ತು ಕೆಳಗಡೆ ನೆಲದಲ್ಲಿ ಇದನ್ನು ಹಾಕಿದ್ದೀವಿ ನಾವು, ಏನು ಕಡಪಕಲ್ಲು. ಕಡಪಕಲ್ಲು ಏನಕ್ಕೆ ಹಾಕಿದ್ದೀವಿ ಅಂದರೆ, ಮೇಲ್ಗಡೆ ಆ ಹ್ಯುಮಿಡಿಟಿಗೇನೆ ಒಳಗಡೆ ಅದು ಆ ಕಲ್ಲು ಕೂಡ ಬಿಸಿ ಆಗುತ್ತೆ.
ಹಾಂ ಹಾಂ
ಕೆಳಗಡೆ ಸರ್ಫೇಸು ಬಿಸಿ ಆಗುತ್ತೆ, ಮೇಲ್ಗಡೆ ಸರ್ಫೇಸಲ್ಲೂ ಬಿಸಿ ಇರುತ್ತೆ. ಹಾಗಾಗಿ ಇದು ಬೇಗ ಡ್ರೈ ಆಗ್ತದೆ. ನಮ್ಮ ಇದರಲ್ಲಿ ಈ ಪಾಲಿ ಹೌಸಲ್ಲಿ ನಾನು ಹೊರಗಡೆ ಹಾಕಿ ಒಣಗಿಸ್ತಾನೆ ಇಲ್ಲ. ಈಗ ರೈಟ್ ಮೂಮೆಂಟಲ್ಲಿ ನಾನು ಎಲ್ಲದನ್ನು ಒಳಗಡೆನೆ ಒಣಗಿಸ್ತಾ ಇದ್ದೀನಿ.
ಹಾಂ ಅದಲ್ಲಿ ಏನು?
ಬಣ್ಣದಲ್ಲಿ ನಮ್ಮದು ನ್ಯಾಚುರಲ್ ಕಲರ್, ನಾವು ಸ್ಟೀಮ್ ಪ್ರಾಸೆಸಲ್ಲಿ ಬಾಯ್ಲ್ ಮಾಡ್ತೀವಿ.
ಹಾಂ
ಸ್ಟೀಮ್ ಪ್ರಾಸೆಸಲ್ಲಿ ಬಾಯ್ಲ್ ಮಾಡೋದ್ರಿಂದ ನಾವೊಂದು ಹನಿ ನೀರು ಹಾಕಿ ಬೇಯಿಸಲ್ಲ.
ಹಾಂ ಹಾಂ
ಸೊ ಸ್ಟೀಮಲ್ಲಿ ಬೇಯುತ್ತೆ. ಸ್ಟೀಮಲ್ಲಿ ಬೇಯೋದ್ರಿಂದ ನಾವು ಇದು ನ್ಯಾಚುರಲ್ ಕಲರ್. ಈ ಅಡಿಕೆ ಏನಿದೆ, ಇದು ಅಡಿಕೆ ನ್ಯಾಚುರಲ್ ಆಗಿ ಒಣಗ್ತಾ ಬಂದಿರುವಂಥ ಬಣ್ಣ ಇದು.
ಹಾಂ
ಇದಕ್ಕೆ ಒಂದು ಸ್ವಲ್ಪನೂ ನೀರು ಹಾಕಿಲ್ಲ, ಅಥವಾ ಚೊಗರು ಅದು ಇನ್ನೊಂದೇನಿದೆ ಅದು ಯಾವುದೂ ಹಾಕಿಲ್ಲ.
ಹಾಂ ಹಾಂ ಹಾಂ
ಒಣಗ್ತಾ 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 ಈ ಕಲರ್ ಬಂದಿದೆ. ಇವತ್ತು ಬೇಯಿಸಿ ಹಾಕಿರೋದು ಈ ಕಲರ್ ಇದೆ. ಅದು 2 ದಿವಸ 3 ದಿವಸ ಒಣಗ್ತಾ ಈ ಕಲರ್ಗೆ ಬಂದ್ಬಿಡುತ್ತೆ. ಸೊ ನ್ಯಾಚುರಲ್ ಕಲರ್ ಇದು.
ಹಾಂ ಹಾಂ.
ಇದರಲ್ಲಿ ಯಾವುದೇ ಥರದ್ದು ಅಡಲ್ಟ್ರೇಷನ್ ಇಲ್ಲ ಇದರಲ್ಲಿ.
ಈ ಥರ ಮಾಡೋದ್ರಿಂದ ಏನೋ ರೇಟ್ ಏನೋ ಕಡಿಮೆ ಆಗೋದು ಆ ಥರ ಏನೋ ಮಾಡ್ತಾರೆ ಮಂಡಿ?
ಕೆಲವರು ರೇಟ್ ಕೇಳ್ತಾ ಅಲ್ಲ, ಬಣ್ಣ ಕೇಳ್ತಾರೆ.
ಹಾಂ
ಬಟ್ ನಾನು ಕೇಳೋದೇನು ಅಂದರೆ, ಈಗ ಬಣ್ಣಕ್ಕಿಂತ ಕ್ವಾಲಿಟಿ.
ಹಾಂ
ಈಗ ಅವ್ರ ಕ್ವಾಲಿಟಿ ಒಳಗಡೆ ಕಟಿಂಗ್ ನೋಡಿ ತೊಗೋತಾರ, ಬಣ್ಣ ನೋಡಿ ತೊಗೋತಾರ?
ಹೌದೌದೌದು
ಈಗ ಅದು ಏನಪ್ಪ ಅಂದರೆ, ಜನಗಳಲ್ಲಿ ಒಂದು ರೇಟ್ ಕಡಿಮೆ ಮಾಡಲಿಕ್ಕೋಸ್ಕರ ವ್ಯಾಪಾರಸ್ಥರು ಮಾಡೋ ಒಂದು ಕಾನ್ಸೆಪ್ಟ್ ಅಷ್ಟೇ ಅದು.
ಹೌದೌದೌದು ಹೌದೌದು.
ಸೊ ಹಾಗಾಗಿ ನನಗೇನು ಆ ಥರದ್ದು ಅನಿಸಿಲ್ಲ.
ಹಾಂ ಹಾಂ. ಎಷ್ಟು ದಿನದಲ್ಲಿ ಒಣಗುತ್ತೆ ಸರ್ ಇದು ಮಾಮೂಲಿ ಬಿಸಿಲಿಗಿಂತ?
ಇದು 3 ದಿವಸದಲ್ಲಿ ಒಣಗ್ಬಿಡುತ್ತೆ.
ಹಾಂ ಹಾಂ
3, 4 ದಿನ ಮ್ಯಾಕ್ಸಿಮಮ್ 4 ದಿನ, 4 ಡೇಸಲ್ಲಿ ಕಂಪ್ಲೀಟ್ ಡ್ರೈ ಆಗುತ್ತೆ.
ಹಾಂ. ಬೇಕಾದ್ರೆ ಮಾರಾಟಕ್ಕೆ ಕಳಿಸ್ಬಿಡ್ಬೋದಾ ನಾಳೆ?
ಕಳಿಸ್ಬಿಡ್ಬೋದು, 4 ಡೇಸಿಗೆ ಕಳಿಸ್ಬೋದು ಇದನ್ನು. ಇದು ನಾವು ಅಡಿಕೆ ಬೇಯಿಸ್ತಾ ಇರೋದು ಸ್ಟೀಮ್ ಪ್ರಾಸೆಸ್ಸಲ್ಲಿ.
ಹ್ಞೂ
ಇದು ಏನಾಗ್ತದೆ ಅಂದರೆ, ಈಗ ನಮ್ಮ ಸಾಂಪ್ರದಾಯಿಕವಾಗಿ ಬೇಯಿಸುವಂಥ ಸಿಸ್ಟಮ್ ಬಿಟ್ಬಿಟ್ಟು ಇದು ಸ್ವಲ್ಪ ಮುಂದುವರೆದಿರುವಂಥದ್ದು.
ಹ್ಞೂ
ಇದು ಹೇಗೆ ಅಂದರೆ, ಕಡಿಮೆ ಕಟ್ಟಿಗೆ ತೊಗೊಳುತ್ತೆ, ಟೈಮ್ ಕಡಿಮೆ ತೊಗೊಳುತ್ತೆ. ಸೊ ಅಡಿಕೆ ಜೆನ್ಯೂನಾಗಿ ಬೇಯುತ್ತೆ.
ಹ್ಞೂ
ಆಮೇಲೆ ಕಲರು ಕೂಡ ನ್ಯಾಚುರಲ್ ಕಲರ್ ಬರುತ್ತೆ. ಇದಕ್ಕೆ ನಾವು ಯಾವುದೇ ಥರದ ಕಲರು ಅಪ್ಲೈ ಮಾಡಲ್ಲ.
ಹಾಂ
ಇದ್ರೊಳಗಡೆ ಬರೋ ಚೊಗರು ಹೊರಗಡೆ ಬಿಟ್ಟು ಬಿಡ್ತೀವಿ ಅಷ್ಟೇ, ಬಿಟ್ಟರೆ ನಾವು ಇದಕ್ಕೆ ಕಲರ್ ಏನು ಹಾಕಲ್ಲ.
ಹಾಂ. ಇದು ಕಲ್ಲರ್ ಇಲ್ದೇನೆ ಮಾಡ್ಬೋದಾ ಇನ್ನು?
ನಾವು ಕಲರ್ ಬರೋದೇ ಇಲ್ಲ. ಈಗ ನೋಡಿದ್ರಲ್ಲ ಪಾಲಿ ಹೌಸಲ್ಲಿ ನಾವು ಕಲರೇ ಬರೋದಿಲ್ಲ.
ಹಾಂ ಹಾಂ.
ಅದು ಇವತ್ತು ಹಾಕಿದ್ರೆ ಅದು ಡ್ರೈ ಆಗ್ತಾ ಆಗ್ತಾ ಅದು ನ್ಯಾಚುರಲ್ ಕಲರ್ ಬರುತ್ತೆ. ಅದು ಇದು ಒಂದೊಂದು ಪಾತ್ರೆಗಳು 125 kgಯಿಂದ 150 kg ಬೇಯಿಸ್ಬೋದು.
ಇದು ಎಷ್ಟು ಕೆಪಾಸಿಟಿ ಸರ್ ಇದು? ಹಾಂ.
15 ನಿಮಿಷ ಬೇಯಿಸಿದ್ರೆ ಸಾಕು.
ಇದಕ್ಕೂ ಹಾಕ್ಬೋದಾ ಬೇಕು ಅಂದ್ರೆ?
ಹಾಕ್ಬೋದು, ಚೊಗರ ಹಾಕ್ಬೋದು, ನೀರು ಹಾಕ್ಬಿಟ್ಟು ಅದರೊಳಗಡೆ ಬೆಳೆಸ್ಬೋದು.
ಸರ್, ಇದು ಸುಮಾರು ಕಂಪ್ನಿ ಅಡಿಕೆ ಮೆಷಿನ್ಸ್ ಇದಾವೆ, ಇವ್ರ ಕಂಪ್ನಿನೇ ತಗೊಳೋ ಕಾರಣ ಏನು?
ನಮಗೇನಪ್ಪ ಸಪೋರ್ಟು, ಸರ್ವಿಸ್ ಸಪೋರ್ಟ್ ಬೇಕು ಅಂತ ಕೇಳಿದ್ವಿ. ಯುನೀಕ್ ಆಗಿದೆ ಮಿಷಿನ್ನು ಅಂತ ಹೇಳಿ ನಾವು ತೊಗೊಂಡ್ವಿ ಇದನ್ನು. ಅವ್ರ ಸರ್ವಿಸ್ ಸಪೋರ್ಟ್ ಚೆನ್ನಾಗಿದೆ. ಅವರು ನಮ್ಗೆ ಯಾವಾಗ ಬೇಕು ಅಂದಾಗ ಬರ್ತಾ ಇದ್ದಾರೆ. ಏನಾದ್ರು ಪ್ರಾಬ್ಲಮ್ಸ್ ಇದ್ದರೆ ಸಾಲ್ವ್ ಮಾಡಿ ಹೋಗ್ತಾ ಇದ್ದಾರೆ. ಅನುಕೂಲ ಆಗಿದೆ ನಮಗೆ. ಮೆಷಿನ್ನು ಫಸ್ಟ್ ಟೈಮ್ ಮಾಡಿದ್ರು ನಮಗೇನು ತುಂಬ ಕಷ್ಟ ಅಂತ ಅನ್ನಿಸ್ತಾ ಇಲ್ಲ.
ಬೇರೆ ರೈತರು ಈ RJ ಕಂಪ್ನಿದು ಮಿಷನರಿ ಕನ್ವೇಯರ್ ಎಲ್ಲ ಹಾಕ್ಸ್ಕೊಬೋದಾ ಸರ್?
ಹಾಕ್ಸ್ಕೋಬೋದು. ಈಗ ಈ ವಿಡಿಯೋದಲ್ಲಿ ಇರೋ ಕಾಂಟ್ಯಾಕ್ಟ್ ನಂಬರ್ಗೆ ಫೋನ್ ಮಾಡಿದ್ರೆ ರಂಜಿತ್ ಅಂತ ಹೇಳಿ, RJ Industries, Machanahalli, Shivamogga industrial ಏರಿಯಾದಲ್ಲಿ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿದ್ರೆ ಖಂಡಿತವಾಗಿಯೂ ಹಾಕ್ಕೊಡ್ತಾರೆ. ಈಗ ಇದೇ ಮಿಲ್ಲಿಂಗ್ನ ಆಂಧ್ರದಲ್ಲಿ ನಮ್ಮ ಫ್ರೆಂಡ್ ಒಬ್ಬರು ಮಾಡಿದ್ದಾರೆ ಅಡಿಕೆ ತೋಟ. ಅವರು ಇದೇ ಪ್ಲ್ಯಾಂಟನ್ನು ಪೂರ್ತಿ ಅಲ್ಲಿ ಇನ್ಸ್ಟಾಲ್ ಮಾಡಲಿಕ್ಕೆ ರೆಡಿ ಮಾಡಿದ್ದಾರೆ. ಸೊ ಇದೇ RJ ಇಂಡಸ್ಟ್ರೀಸ್ದೇ ಆಂಧ್ರಕ್ಕೆ ಕಳಿಸ್ತಾ ಇದ್ದೀವಿ. ಸ್ಟೀಮು ಕಂಪ್ಲೀಟ್ ಇಲ್ಲೇನಿದೆ, ಇಲ್ಲೇನು ಕಾಣ್ತಾ ಇದೆ, ಇದೆಲ್ಲದನ್ನು ಕಳಿಸ್ತಾ ಇದ್ದೀವಿ ಅಲ್ಲಿಗೆ.